ಇನ್ನು D4 anti drone system, ಡ್ರೋನ್ಗಳನ್ನ ಪತ್ತೆ ಹಚ್ಚಿ ತಡೆಯುವಂತ ಸಾಮರ್ಥ್ಯ ಈ D4 anti drone ಸಿಸ್ಟಮ್ಗಿದೆ. ಡ್ರೋನ್ಗಳನ್ನ ಪತ್ತೆ ಹಚ್ಚೋದು, ಅದನ್ನ ತಡೆಯೋ ಸಾಮರ್ಥ್ಯವೂ ಕೂಡ ಇದೆ. ಈಗ ನಾವು ಭಾರತೀಯ ಸೇನೆ ಪಾಕಿಸ್ತಾನದ ಮೇಲೆ ಡ್ರೋನ್ಗಳನ್ನ ಹಾರಿಬಿಟ್ಟಂತಹ ಸಂದರ್ಭದಲ್ಲಿ, ಎಸ್, ಇದೇ ಡ್ರೋನ್ ನಿಮಗೆ ನಾವು ತೋರಿಸ್ತಾ ಇದ್ದೀವಿ. ಎಸ್, ಇದೇ ಡ್ರೋನ್ ಎಷ್ಟು ಶಕ್ತಿ ಸಾಮರ್ಥ್ಯ ಇರುತ್ತೆ ಅಂತ ಅಂದ್ರೆ, ಇದು ಒಂದು ಕಡೆ ಅಪೋಸಿಟ್ ಅಂದ್ರೆ ಶತ್ರು ರಾಷ್ಟ್ರದಿಂದ ಬರುವಂತ ಡ್ರೋನ್ಗಳನ್ನ ಪತ್ತೆ ಹಚ್ಚುತ್ತೆ. ಆ ಒಂದು ಸಿಸ್ಟಮ್ ಇದೆ, ಪತ್ತೆ ಹಚ್ಚುತ್ತೆ. ಎಲ್ಲಿದೆ ಆ ಡ್ರೋನ್, ಎಲ್ಲಿಂದ ಬರ್ತಾ ಇದೆ, ಎಷ್ಟು ದೂರ ಇದೆ, ಅದೆಲ್ಲವೂ ಕೂಡ ಇದು ಗುರುತು ಮಾಡಿಕೊಳ್ಳುತ್ತೆ. ಅದಾದ ನಂತರ ಅದನ್ನ ತಡೆ ಹಿಡಿಯಬಲ್ಲಂತ ಸಾಮರ್ಥ್ಯವೂ ಕೂಡ ಈ ಒಂದು ಸಿಸ್ಟಮ್ಗಿದೆ. ಭಾರತದ ಬಳಿ ಇರುವಂತ D4 system ಇದು, D4 anti drone system. ಇದು ಡ್ರೋನ್ಗಳನ್ನ ಪತ್ತೆ ಹಚ್ಚುತ್ತೆ. ಈಗ ಭಾರತ ಮತ್ತು ಪಾಕಿಸ್ತಾನ ನಡುವೆ ಗುಂಡಿನ ಚಕಮಕಿ ನಡೀತಾ ಇತ್ತು, ಡ್ರೋನ್ ದಾಳಿ ನಡೀತಾ ಇತ್ತು. ಭಾರತವೂ ಕೂಡ ಅದಕ್ಕೆ ಪ್ರತಿ ದಾಳಿ ಮಾಡ್ತಾ ಇತ್ತು. ಬಹಳ ಪ್ರಮುಖವಾಗಿ ನಮ್ಮ ಒಂದಿಷ್ಟು ರಾಜ್ಯಗಳಲ್ಲಿ, ಬಹಳ ಪ್ರಮುಖವಾಗಿ ಪಂಜಾಬ್ನಲ್ಲಿ ಡ್ರೋನ್ ದಾಳಿ ಆಯಿತು, ಡ್ರೋನ್ ದಾಳಿ ಆಯಿತು ಅನ್ನೋ ಸುದ್ದಿಯನ್ನ ನಾವು ಗಮನಿಸಿದ್ವಿ. ಅದು ಪಾಕಿಸ್ತಾನದ ಕಡೆಯಿಂದ. ಆ ಡ್ರೋನ್ ಅನ್ನ ಮೊದಲೇ ಪತ್ತೆ ಹಚ್ಚುತ್ತೆ ಈ ಒಂದು D4 anti drone system. ಪತ್ತೆ ಹಚ್ಚಿ ಆ ಡ್ರೋನ್ಗಳನ್ನ ಹೊಡೆದು ಹಾಕಿತ್ತು, ತಡೆ ಹಿಡಿದಿತ್ತು. ತಡೆಯುವುದರ ಜೊತೆಗೆ ನಾಶ ಮಾಡುವ ಶಕ್ತಿಯು ಕೂಡ D4 anti drone ಸಿಸ್ಟಮ್ಗಿದೆ. ಇದು ಭಾರತದ ತಾಕತ್ತು. ಯಾಕೆ ಸುಮ್ನೆ ಅಮೆರಿಕ, ಚೀನಾ ಭಾರತದ ತಾಕತ್ತಿಗೆ ಭಯ ಪಡಬೇಕು? ಯಾಕೆ ಅಂತ ಅಂದ್ರೆ ಇಂಥ ಒಂದಿಷ್ಟು ಡ್ರೋನ್ ಸಿಸ್ಟಮ್ಗಳು, ಶಸ್ತ್ರಾಸ್ತ್ರಗಳು ಭಾರತದ ಬಳಿ ಇದಾವೆ. ಡಿ ಆಂಟಿ ಡ್ರೋನ್ ಸಿಸ್ಟಮ್ ಅಭಿವೃದ್ಧಿಪಡಿಸಿದ್ದು DRDO. D anti drone system ಅನ್ನು ಅಭಿವೃದ್ಧಿಪಡಿಸಿದ್ದು ನಮ್ಮ DRDO ಅನ್ನೋದು ಬಹಳ ಸ್ಪಷ್ಟ. ಎಸ್ ನೋಡಿ, ಹಾಗಾಗಿನೇ ನಮ್ಮ ಭಾರತ ಎಷ್ಟು ಸ್ಟ್ರಾಂಗ್ ಆಗಿದೆ ಮಿಲಿಟರಿ ವ್ಯವಸ್ಥೆಯಲ್ಲಿ. ಭಾರತ ಮೊದಲಿನ ರೀತಿಯಾಗಿಲ್ಲ ಅನ್ನೋದು ಈಗ ವಿದೇಶಗಳಿಗೆ ಗೊತ್ತಾಗ್ಬಿಟ್ಟಿದೆ, ಶತ್ರು ರಾಷ್ಟ್ರಗಳಿಗೆ ಗೊತ್ತಾಗ್ಬಿಟ್ಟಿದೆ, ಜೊತೆಗೆ ಮಿತ್ರ ರಾಷ್ಟ್ರಗಳಿಗೂ ಕೂಡ ಗೊತ್ತಾಗಿದೆ. ಪಾಕಿಸ್ತಾನದ ನೂರಾರು ಡ್ರೋನ್ಗಳನ್ನ ನಮ್ಮ D4 anti drone system ನಾಶ ಮಾಡಿ ಹಾಕ್ತು, ತುಳಿದು ಹಾಕ್ಬಿಡ್ತು, ಪಸಕ್ ಹಾಕ್ಬಿಡ್ತು. ಗಡಿಯುದ್ದಕ್ಕೂ ಗುರುತಿಸಿ ನಾಶ ಮಾಡಿದ ಡಿ ಆಂಟಿ ಡ್ರೋನ್. ಗಡಿಯುದ್ದಕ್ಕೂ ಕೂಡ ಪಾಕಿಸ್ತಾನದ ಕಡೆಯಿಂದ ಹಾರಿ ಬರ್ತಾ ಇದ್ದಂತ ಡ್ರೋನ್ಗಳನ್ನ ತಡೆ ಹಿಡಿಯೋದಲ್ಲದೆ ಅವುಗಳನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡಬಿಡ್ತು. ಇದನ್ನ ಭಾರತದ ಐರನ್ ಡೋಮ್ ಅಂತ ಕರೆಯಲಾಗುತ್ತೆ. ಇದು ಭಾರತದ ಹೆಮ್ಮೆ. ಇದನ್ನ ಭಾರತದ ಐರನ್ ಡೋಮ್ ಅಂತ ಹೇಳಿ ಕರೆಯಲಾಗುತ್ತೆ ಇವತ್ತಿಗೂ ಕೂಡ. ಅಷ್ಟೊಂದು ಶಕ್ತಿಯುತವಾದಂತ ನಮ್ಮ ಬಳಿ ಇರುವಂತ ಒಂದು ಆಯುಧ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. D4 anti drone system ಅಂತ ಇದನ್ನ ಕರೀತಾರೆ. ಇದನ್ನ ಭಾರತದ ಐರನ್ ಡೋಮ್ ಅಂತ ಕೂಡ ಕರೆಯಲಾಗುತ್ತೆ.
ಇದು ಶತ್ರು ರಾಷ್ಟ್ರದಿಂದ ಬರುವಂತ ಎಂಥದ್ದೇ ಶಕ್ತಿಶಾಲಿ ಡ್ರೋನ್ ಇರಬಹುದು, ಆ ಡ್ರೋನ್ ಅನ್ನ ಗುರುತಿಸುತ್ತೆ ಎಷ್ಟೇ ದೂರ ಇದ್ರೂ ಕೂಡ. ಇದೆ ನೋಡಿ.